ನಮಸ್ಕಾರ ಬಂಧುಗಳೇ, ಸಾಮಾನ್ಯವಾಗಿ ನಾವೆಲ್ಲರೂ ದೈಹಿಕ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತೀವಿ, ಆದರೆ ಮಾನಸಿಕ ಆರೋಗ್ಯದ ಬಗ್ಗೆ ಅಷ್ಟು ಗಮನ ಕೊಡೋದಿಲ್ಲ. ಆದರೆ ತಾವೆಲ್ಲರೂ ನೆನ್ಪಿಟ್ಕೋಬೇಕಾಗ್ತದೆ, ಮಾನಸಿಕ ಆರೋಗ್ಯ ಸರಿ ಇಲ್ಲದೆ ಹೋದರೆ ಖಂಡಿತವಾಗಿಯೂ ನಮ್ಮ ಸಂಪೂರ್ಣ ಆರೋಗ್ಯ ಸರಿ ಇರತಕ್ಕಂಥದ್ದು ಸಾಧ್ಯವೇ ಇಲ್ಲ. ಒಬ್ಬ ವ್ಯಕ್ತಿ ತನ್ನ ಸಾಮರ್ಥ್ಯವನ್ನು ಅರಿತು ದಿನನಿತ್ಯ ಒತ್ತಡಗಳನ್ನು ನಿಭಾಯಿಸುತ್ತಾ ಸಮಾಜಕ್ಕೆ ತನ್ನ ಕೊಡುಗೆ ನೀಡಿದಾಗ ಮಾತ್ರ ಆತ ನಿಜವಾದ ಆರೋಗ್ಯವಂತ ಎನಿಸಿಕೊಳ್ಳುತ್ತಾನೆ. ದುರದೃಷ್ಟವಶಾತ್ ಇಂದಿಗೂ ನಮ್ಮ ಸಮಾಜದಲ್ಲಿ ಮಾನಸಿಕ ಆರೋಗ್ಯವನ್ನು ದೆವ್ವ, ಭೂತ ಅಥವಾ ಜಾತಕ ದೋಷವೆಂದು ತಪ್ಪಾಗಿ ನಂಬಲಾಗುತ್ತಿದೆ. ಆದರೆ ಆಧುನಿಕ ಜಗತ್ತು, ವಿಜ್ಞಾನ ಇದೆಲ್ಲವೂ ಕೂಡ ಸುಳ್ಳು ಅಂತ ಸ್ಪಷ್ಟವಾಗಿ ತೋರಿಸಿದ್ದಾರೆ. ಇವತ್ತು ನಮ್ಮ ಮೆದುಳಿನ ಏನು ನ್ಯೂರೋಕೆಮಿಕಲ್ಸಿನ ವ್ಯತ್ಯಾಸದಿಂದ ಅನೇಕ ನಮ್ಮ ಮಾನಸಿಕ ರೋಗಗಳಿಗೆ ಕಾರಣ ಆಗಿರ್ತಕ್ಕಂಥದ್ದು. ಆದ್ದರಿಂದ ಅತಿಯಾದ ಆತಂಕ, ಹಸಿವು ಅಥವಾ ನಿದ್ರೆಯಲ್ಲಿ ಏರುಪೇರಾಗುವುದು ಮಾನಸಿಕ ಅಸ್ವಸ್ಥತೆಯ ಲಕ್ಷಣಗಳಾಗಿರಬಹುದು. ಇವುಗಳನ್ನು ನಿರ್ಲಕ್ಷಿಸಬೇಡಿ. ವಿಶ್ವದ ಪ್ರತಿ 40 ಸೆಕೆಂಡ್ಗೆ ಒಂದು ಜೀವ ಆತ್ಮಹತ್ಯೆಗೆ ಬಲಿಯಾಗುತ್ತಿದೆ ಎಂಬುದು ಅತ್ಯಂತ ನೋವಿನ ಸಂಗತಿ. ಆದರೆ ಮನೋರೋಗಕ್ಕೆ ಖಂಡಿತ ಮದ್ದಿದೆ ಮತ್ತು ಸೂಕ್ತ ಚಿಕಿತ್ಸೆಯಿಂದ ಇದನ್ನು ಗುಣಪಡಿಸಬಹುದು. ನಮ್ಮ ಸರ್ಕಾರವು ಮಾನಸಿಕ ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದೆ. ಪ್ರತಿಯೊಂದು ಜಿಲ್ಲೆಯಲ್ಲಿ ಜಿಲ್ಲಾ ಮಾನಸಿಕ ಆರೋಗ್ಯ ಕಾರ್ಯಕ್ರಮವನ್ನು ನಾವು ಅನುಷ್ಠಾನ ಮಾಡಿದ್ದೇವೆ. ಕಳೆದ 25ನೇ ಇಸ್ವಿಯಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಅದನ್ನು ವಿಸ್ತರಿಸಿದ್ದೇವೆ ಮತ್ತು ಇದರ ಮುಖಾಂತರ ಸುಮಾರು 10 ಲಕ್ಷ ಜನ ಈ ನಮ್ಮ ಸಮಾಲೋಚನೆಗಳ ಮುಖಾಂತರ ಯಶಸ್ವಿಯಾದಂಥ ಚಿಕಿತ್ಸೆಯನ್ನು ಪಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಪಾರ್ಶ್ವವಾಯು ಅಥವಾ ಮೂರ್ಛೆ ರೋಗದಂತಹ ಮೆದುಳಿನ ಸಮಸ್ಯೆಗಳಿಗೆ ನಿಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲೇ ಈಗ ಅತ್ಯಾಧುನಿಕ ಚಿಕಿತ್ಸೆ ಲಭಿಸುತ್ತಿದೆ. ಬಂಧುಗಳೇ, ನಿಮಗೆ ಯಾವುದೇ ಮಾನಸಿಕ ಒತ್ತಡ ಅಥವಾ ಸಮಸ್ಯೆ ಇದ್ದಲ್ಲಿ ಹಿಂಜರಿಯಬೇಡಿ, ಒಂಟಿ ಎಂದು ಭಾವಿಸಬೇಡಿ. ನಿಮ್ಮ ಸಹಾಯಕ್ಕಾಗಿ ದಿನದ 24 ಗಂಟೆಯೂ ಉಚಿತವಾಗಿ ಲಭ್ಯವಿರುವ ಟೆಲಿ-ಮಾನಸ್ ಸಹಾಯವಾಣಿ 14416 ಇದಕ್ಕೆ ಕರೆ ಮಾಡಿ ಮನೆಯಲ್ಲೇ ಕುಳಿತು ತಜ್ಞರ ಸಲಹೆ ಪಡೆಯಿರಿ. ನೆಮ್ಮದಿಯಿಂದ ಬದುಕಿ. ನಮಸ್ಕಾರ.